ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಹೆಸರುವಾಸಿಯಾದಂತಹ ಅಯ್ಯನ ಬಾವಿ. ಈ ಅಯ್ಯನ ಬಾವಿಗೆ ಕಲ್ಲನ್ನು ಎಸೀತಿರೋದನ್ನ ನೀವು ನೋಡ್ತಾ ಇರ್ಬೋದು. ಇದ್ರೆ ಕಲ್ಯಾಣಿ ಒಳಗೆ ಕಲ್ಲು ಎಸೀತಾ ಇರೋದು ಕಲ್ಯಾಣಿ ಒಳಕ್ಕಲ್ಲ, ಕಲ್ಯಾಣಿ ಬಿಟ್ಟು ಈಚೆಗೆ. ಯಾಕೆಂದರೆ ಈ ಕಲ್ಯಾಣಿ ಬಿಟ್ಟು ಈಚೆಗೆ ಕಲ್ಲನ್ನು ಎಸೆಯೋಕ್ಕೆ ಯಾರ ಕೈಲಿಂದಲೂ ಸಾಧ್ಯ ಇಲ್ಲ. ನೀವು ಈ ನೋಡ್ತಾ ಇರ್ಬೋದು, ಈ ದಡದಿಂದ ಹಿಡಿದು ಏನು ಆ ಕಡೆ ದಡ ಕಾಣ್ತಾ ಇದೆ, ಆ ಕಡೆ ದಡದವರೆಗೂ ಕಲ್ಲನ್ನು ಎಸಿಬೇಕು ದಡದ ಮೇಲೆ ನಿಂತ್ಕೊಂಡು. ಆದರೆ ಯಾರ ಕೈಲೂ ಎಸೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮಗ್ಲಲ್ಲಿ ನಿಂತ್ಕೊಂಡು ಎಸೆದ್ರೇ ಅದು ನೀರೊಳಕ್ಕೆ ಬಿದ್ದೋಗುತ್ತೆ, ಕಲ್ಯಾಣಿ ಒಳಕ್ಕೆ. ಕಲ್ಯಾಣಿ ಬಿಟ್ಟು ಈಚೆಗೆ ಬೀಳೋದಿಲ್ಲ. ಈ ಯಾಕಪ್ಪ ಅಂದರೆ ಇದು ಹೆಸರುವಾಸಿಯಾದಂಥ ಅಯ್ಯನ ಬಾವಿ. ಇದೇ ತಾಲೂಕು ಅಂದರೆ ತಿಪಟೂರು ತಾಲೂಕಿನ ಸು ಶ್ರೀ ಸುಕ್ಷೇತ್ರ ಕೆರಗೋಡಿ ರಂಗಾಪುರ ಮಠದ ಹಿಂದಿನ ಕಾಲದ ಶ್ರೀ ಗುರುಪರದೇಶಿ ಕೇಂದ್ರೀಯ ಸ್ವಾಮೀಜಿಯವರು ಈ ಬಾವಿಯನ್ನು ನಿರ್ಮಾಣ ಮಾಡಿರ್ತಾರೆ. ಇದು ಎಂಥ ಬರಗಾಲ ಬಂದರೂ ಈ ಕಲ್ಯಾಣಿ ಒಳಗೆ ನೀರು ಬತ್ತೋದಿಲ್ಲ. ಹಾಗೆ ಏನು ಈ ಕಲ್ಯಾಣಿಯ ಪೂರ್ವಮುಖವಾಗಿ ನಿಂತುಕೊಂಡು ಪಶ್ಚಿಮಕ್ಕೆ ಎಸಿಬೇಕು, ಅಂದರೆ ಪಶ್ ಆ ಕಡೆ ದಡಕ್ಕೆ ಎಸಿಬೇಕು. ಯಾವುದೇ ಕಾರಣಕ್ಕೂ ಅದು ಆಗೋದಿಲ್ಲ. ನೀವು ಈ ಮಾರ್ಗವಾಗಿ ಅಂದರೆ ತಿಪಟೂರು ಮಾರ್ಗದಿಂದ ಅರಸೀಕೆರೆಗೆ ಹೋಗುವಾಗ ಈ ದಾರಿ, ಈ ಹೆದ್ದಾರಿಯಲ್ಲಿ ಬಂದಾಗ ನೀವು ಒಮ್ಮೆ ಐತಿಹಾಸಿಕವಾದಂತಹ ಕಲ್ಯಾಣಿಯನ್ನು ನೋಡ್ಬೋದು. ಇಂಥ ಸ್ಥಳಗಳಿಗೆ ಬಂದಾಗ ನೀವು ಯಾವುದೇ ಕಾರಣಕ್ಕೂ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಮತ್ತಿಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಈ ಬೋರ್ಡನ್ನು ಹಾಕಿರ್ತಾರೆ ಇಲ್ಲಿ. ಒಮ್ಮೆ ಆದರೂ ಇಂಥ ಐತಿಹಾಸಿಕವಾದಂತಹ ಜಾಗಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.